ಅಲ್ಲ ನೋಡ್ರಿ, ಹಿಂಗೆಲ್ಲ ನೋಡಿ, ಹಿಂಗೆಲ್ಲ ಇವೆಲ್ಲ ಉಳಿತಾವ?
ಅಲ್ಲ, ಬಂಡೆಕಲ್ಲು ಕೊರೆದು ಮಾಡ್ತಾರಲ್ಲ.
ಅಲ್ಲ, ಆಲ್ರೆಡಿ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಒಂದು ಗೋಶಾಲೆ ಅದು ಚಪ್ಪಲಿ ಕಲ್ಲು ಹಾಕಿ ಎಲ್ಲ ರೆಡಿ ಮಾಡೋದಂತೆ, ಅದೇ ಉದ್ಘಾಟನೆ ಮಾಡಿಲ್ಲ.
ಹ್ಮ್.
ಈಗ ಇಲ್ಲಿ ಏನಕ್ಕೆ ಹೆಂಗ್ ಯಾವ ರೀತಿ ಗೋಶಾಲೆ ಮಾಡ್ತಾರೆ ನೋಡಿ. ಇಷ್ಟೊಂದು ದಿಂಡು ಕಲ್ಲುಗಳು ಕಟ್ಟಿ ದೊಡ್ಡದಾಗಿ ಏನಾರ ಒಂದು ವಾರ ಹದಿನೈದು ದಿವಸ ಮಳೆ ಹಿಡ್ಕೊಂಡ್ರೆ ಅದು ಕುಸ್ತೋಯ್ತದಲ್ಲ, ಅವಾಗ ಏನು ಮಾಡ್ತಾರೆ ನೋಡಿ. ನೋಡಿ ಅಲ್ಲಿ ತೋರಿಸಿ, ಅಲ್ಲಿ ಆ ಕಡೆ ತೋರಿಸಿ ಗೆಳೆಯರೆ. ನೋಡಿ ನೋಡಿ ಅಲ್ಲಿ ಹಂಗೆ ನೋಡಮ್ಮ ನೋಡಮ್ಮ ಅಲ್ಲಿ ಆ ಸೈಜ್ಗಳು ಕಟ್ಟಿ ಹಂಗೆ ಹಂಗೆ ಎತ್ತರದಲ್ಲಿ ಇರುತ್ತೋ ಹಿಂಗೆಲ್ಲ ಹಿಂಗೆ ಮಾಡೋರಲ್ಲಿ ಹಿಂಗೆ ಅದು ಕುಸ್ತೋಗ್ಬಿಟ್ರೆ ಮಳೆ ಒಂದು ವಾರ ಹದಿನೈದು ದಿವಸ ಹಿಡ್ಕೊಂಡ್ರೆ ಅದು ಕುಸ್ತೋಗುತ್ತಲ್ಲ. ಹೆಂಗೆ ಇವರು ರಕ್ಷೆ ಚಾಮುಂಡಿ ಬೆಟ್ಟನ ಯಾವ ರೀತಿ ರಕ್ಷಣೆ ಮಾಡ್ತಾವ್ರೆ?
ಅದೇ ಹೇಳೋದು.
ಎಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರು ಏನು ಮಾಡ್ತಾ ಇದ್ದೀರಿ?
ಅವ್ರಿಗೇನು ಬೇಕಾಗಿದೆ?
ಇಲ್ಲಿ ಗ್ರಾಮ ಪಂಚಾಯತಿ ಸದ ಎಂಟು ಜನ ಇದಾರಾ?
ಎಂಟು ಜನ ಇಲ್ಲಿರೋದು.
ಈಗ ಇದಕ್ಕಾಗಿಲ್ವಾ?
ಕಟ್ ಮಾಡಿ.